ಗೊತ್ತೈತಿಲ್ಲ ಗೊತ್ತಿಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿಲ್ಲ. ಯಾಕಂದ್ರೆ ನೀವು ಇಲ್ಲಿ ಪಾಠಶಾಲೆ ಒಳಗೆ ಇರೋದ್ರಿಂದ ಆ ಸುದ್ದಿ ನಿಮ್ಗೆ ಗೊತ್ತಿರಂಗಿಲ್ಲ. ನಿನ್ನೆ ಇಲ್ಲಿ ಮೊನ್ನೆ ನೀವು ಈ ಶಿಬಿರಕ್ಕೆ ಬಂದ ಮರುದಿನ ಭಾರತ ದೇಶದ ಶಿರಸ್ಸು ಅಂತಾರೆ. ಯಾವುದು? ಭಾರತ ದೇಶದ ಶಿರಸ್ಸಿಗೆ ಯಾವ ಜಾಗಕ್ಕಂತಾರೆ ಗೊತ್ತಾ? ಕಾಶ್ಮೀರ. ಜಮ್ಮು ಕಾಶ್ಮೀರಕ್ಕೆ ಭಾರತದ ತಲಿ ಅಂತ ಹೇಳಿ ಕರೀತಾರೆ. ಹಾಂ, ನಿನ್ನಿಲ್ಲಿ ಮೊನ್ನೆ ಆ ಜಮ್ಮು ಕಾಶ್ಮೀರದ ಒಂದು ಪ್ರವಾಸಿ ತಾಣ ಪೆಹಲ್ಗಾಮ್ ಅನ್ನುವಂಥದ್ದು ಒಂದು ಪ್ರವಾಸಿ ತಾಣ. ಆ ಕಡೆ ಎಲ್ಲರೂ ಟೂರಿಸ್ಟ್ ಬರ್ತಾರೆ. ಆ ಜಾಗ ಎಷ್ಟು ಸುಂದರ ಇರ್ತೈತೆ ಅಂದ್ರೆ ಆ ಜಾಗಕ್ಕೆ ಹೋದ್ರೆ ಕೈಲಾಸಕ್ಕೆ ಹೋಗಿರುವಂತಹ ಅನುಭವಗಳಾಗ್ತಾವಂತೆ. ಭೂಮಿಯ ಮೇಗಿನ ಕೈಲಾಸ ಅಂತ ಆ ಜಾಗ ಕರೀತಾರೆ. ಅಲ್ಲೇ ನಿನ್ನಿಲ್ಲಿ ಮೊನ್ನೆ ಒಂದಿಷ್ಟು ಜನ ಪ್ರವಾಸಕ್ಕಂತ ಹೇಳಿ ಹೋಗಿರ್ತಾರೆ. ಆ ಸಂದರ್ಭದೊಳಗೆ ಒಂದಿಷ್ಟು ಜನ ದುಷ್ಟರು, ಪಾಕಿಸ್ತಾನಿಯರು, ಭಯೋತ್ಪಾದಕರು ಎಷ್ಟು ಅಮಾನವೀಯ ಕೃತ್ಯ ಎಸಗ್ತಾರಂದ್ರೆ ಒಂದಿಷ್ಟು ಅದನ್ನು ಯೋಚನೆ ಮಾಡಿದರೆ ಅವನ ರಕ್ತ ಕುದಿತೈತಿ. ಪ್ರವಾಸಕ್ಕೆ ಬಂದಿರುವಂಥ ಎಷ್ಟೋ ಜನರ ಮೇಲೆ ಏಳು ಜನ ಭಯೋತ್ಪಾದಕರು ಬಂದು ಬಂದೂಕ್ ಹಿಡ್ಕೊಂಡು ತಲೆಗೆ ಗುಂಡು ಹಾರಿಸಿ ಇಪ್ಪತ್ತೇಳು ಜನನ ಕೊಂದಾರಂತ ನಿನ್ನೆ ಮೊನ್ನೆ. ಇಪ್ಪತ್ತೇಳು ಜನ ಯಾವುದಕ್ಕೂ ಸಂಬಂಧ ಇಲ್ಲಾರ್ದವ್ರು. ಆ ಜಾಗದೊಳಗೆ ನಿನ್ನೆ ಆಗಿರ್ ಮೊನ್ನೆ ಆಗಿರುವಂಥ ಒಂದು ಹತ್ಯಾಕಾಂಡ ಇದು. ಆ ಎಷ್ಟೋ ಜನ ಅಮಾಯಕರು ಬಲಿಯಾದ್ರಲ್ಲಿ. ನಮ್ಮ ಕರ್ನಾಟಕದವರು ಮೂರು ಜನ ಸತ್ರಲ್ಲಿ. ಆ ಅಂಥ ದುಷ್ಟರು ಇನ್ನೂ ಈ ಭೂಮಿ ಮೇಲೆ ಅದಾರ ಅಂದ್ರೆ ಎಷ್ಟು ಕಷ್ಟ ಆಕೈತಿ ಕೇಳಕ್ಕೆ, ಹೌದಾ? ಯಾವುದೋ ಏನೋ ಕೆಟ್ಟದ್ದು ಮಾರ್ಲಾರ್ದೆ ಇರುವಂಥವ್ರು ಸುಮ್ಮನೆ ಪ್ರವಾಸಕ್ಕಾಗಿ, ಸುಮ್ಮನೆ ಪ್ರಕೃತಿ ಸೌಂದರ್ಯ ನೋಡೋಕ್ಕಾಗಿ ಹೋಗಿರುವಂಥ ಎಷ್ಟೋ ಜನ ತಮ್ಮ ಪ್ರಾಣ ಕಳ್ಕೊಳ್ತಾರಂದ್ರೆ ಆ ಪಾ ಪ್ರಾಣ ತೆಗೆಯುವಂಥ ಜನ ಎಷ್ಟು ನಾಲಾಯಕಿರಬೇಕು ಅನ್ನುವಂಥದ್ದು ವಿಚಾರ ಮಾಡೋದು. ಹಾಂ, ಅವರು ಬರೇ ಗುಂಡು ಹಾರಿಸಿ ಹೋಗಿದ್ರೆ ಅವ್ರಿಗೆ ಭಯೋತ್ಪಾದಕರಂತ ಬಿಡ್ಬೋದಾಗಿತ್ತು. ಆದ್ರೆ ಆ ಪಾಕಿಸ್ತಾನದ ದುಷ್ಟ ಮುಸ್ಲಿಮರು ಅದಕ್ಕೆ ಕುಮ್ಮಕ್ಕು ಕೊಟ್ಟಿರುವಂಥದ್ದು. ಹುಡುಕ್ಯಾಡಿ ಹುಡುಕ್ಯಾಡಿ ಹಿಂದೂಗಳನ್ನ ಕೊಂದ್ರ ಅವ್ರ ಮಕ್ಕಳು, ಗೊತ್ತಾಯ್ತಾ? ಹಿಂದೂಗಳನ್ನ ಕೊಂದ್ರು. I D card ನೋಡ್ತಿದ್ರು, ಯಾಕ I D card ನೋಡ್ತಿದ್ರು? ಹಿಂದೂಗಳು ಅಂತಿತ್ತಂದ್ರೆ ಅವ್ರನ್ನ ಗುಂಡು ಹಾರಿಸೋದು, ಮುಸ್ಲಿಮರು ಅಂತ ಹೇಳಿ ಇತ್ತಂದ್ರೆ ಅವ್ರನ್ನ ಬಿಡೋದು. ಹಿಂಗ ಇಪ್ಪತ್ತೇಳು ಜನನ ಕೊಂದ್ರಂತ ನೀನಿಲ್ಲಿ ಮೊನ್ನೆ. ಅವ್ರಿಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ನಾವು ಈಗ ಕೊಂದಿರುವಂತಹ ಭಾರತೀಯರನ್ನ ಕೊಲ್ಲಕ್ಕೆ ಇದು ಸಮಯ ಹೌದೋ ಇಲ್ಲೋ ಗೊತ್ತಿಲ್ಲ ಅವ್ರಿಗೆ. ಯಾಕಂದ್ರೆ ಈಗಿರುವಂಥದ್ದು ಮನಮೋಹನ್ ಸಿಂಗ್ನ ಸರ್ಕಾರ ಅಲ್ಲ. ಆ ಯಾರೋ ಒಬ್ಬ ಹೊರಗಿನ ದೇಶದವ ಬಂದು, ಯಾವ ಒಬ್ಬ ಭಯೋತ್ಪಾದಕ ಬಂದು ಭಾರತ ದೇಶದವ್ರನ್ನ ಗುಂಡಿಟ್ಟು ಕೊಲ್ತಾನಂದ್ರೆ ಸುಮ್ ಕುಂಡ್ರಾಕ ಮನಮೋಹನ್ ಸಿಂಗ್ನ ಸರ್ಕಾರ ಇಲ್ಲ ನಮ್ಮಲ್ಲಿ, ಮೋದಿ ಸರ್ಕಾರ ಐತೆ ಅನ್ನೋದು ಮರ್ತು ಈ ಕೃತ್ಯ ಮಾಡ್ಯಾರ ಅವ್ರು. ಅದಕ್ಕೆ ಮೋದಿ ಇವತ್ತು ಹೇಳ್ಯಾನ, ಮೋದಿ ಯಾರು ಈ ಕೆಲಸ ಮಾಡ್ಯಾರೋ ಅವರನ್ನ, ಯಾರು ಈ ಕೆಲಸ ಮಾಡ್ಯಾಕ ಹಚ್ಚಾರೋ ಅವ್ರನ್ನ, ಯಾವ ದೇಶದವ್ರು ಈ ಕೆಲಸ ಮಾಡಕ್ ಹಚ್ಚಾರೋ ಅವ್ರನ್ನ ಮುಟ್ಟಿ ನೋಡ್ಕೊಳ್ಳೋವಂಗ್ ಮಾಡ್ತಂತ ಹೇಳಿ ಮೋದಿ ಕರೆ ಕೊಟ್ಟ. ನೀವು ಹಾ ಯಾರು ಯಾರು ಎಲ್ಲಿಂದ ಬಂದು ನಮ್ಮನ್ನು ಹೊಡೆದಾರೋ ಅವ್ರ ಮನೆಗೆ ಹೋಗಿ ಅವ್ರನ್ನ ಗುಂಡು ಹಾರಿಸಿ ಬರ್ತೇವೆ ಅಂತ ಹೇಳಿ ತಯಾರಾಗ್ಯಾನ ನಮ್ಮ ಮೋದಿ. ಹಿಂದೊಂದು ಕಾಲ ಗೊತ್ತಾ, ಹಿಂದೆ ಹಿಂದೊಂದು ಘಟನೆ ಆಗೈತಿ ಇಂಥದ್ದು. ಆ ಅಭಿನಂದನ್ ಅಂತ ಹೆಸರು ಕೇಳಿರಿ, ಮೀಶಿ ಮಾಮ ಅಂತಾರ ಅವ್ನು. ಮೀಶಿ ಮಾಮ ಅಂತ ಹೇಳಿ ಹೆಸರು ಬಿತ್ತು. ಏನೋ ಹೆಲಿಕಾಪ್ಟರ್ದಾಗ ಏನೋ ಯುದ್ಧ ಮಾಡೋ ಸಂದರ್ಭದಾಗ ತಪ್ಪುಗಾಟಾಗಿ ಆ ನಮ್ಮ ಭಾರತ ದೇಶದ ಯುದ್ಧ ವಿಮಾನ ಪಾಕಿಸ್ತಾನ ದೇಶದೊಳಗೆ ಪ್ರವೇಶ ಮಾಡಿತು. ಆ ಮನುಷ್ಯ ಪಾಕಿಸ್ತಾನ ಬಾರ್ಡರ್ ಒಳಗೆ ಹೋಗಿಬಿದ್ದ. ಅಂಥವನನ್ನ ಆ ಪಾಕಿಸ್ತಾನದ ಸೇನೆ ಕರ್ಕೊಂಡು ಹೋಗಿ ಬಂದಿಖಾನೆ ಒಳಗೆ ಹಾಕ್ತು. ಆವಾಗ ಹೇಳ್ತೈತಿ ಪಾಕಿಸ್ತಾನ ಸರ್ಕಾರ, ಭಾರತ ದೇಶದವರು ಒಬ್ಬ ಸೈನಿಕ ನಮ್ಮ ಕೈಯೊಳಗದಾನು, ಅವನನ್ನು ಹೆಂಗ ಚಿತ್ರಹಿಂಸೆ ಕೊಡ್ತೀವಲ್ಲ, ನಾ ಒಬ್ಬ ಆ ಒಬ್ಬನಿಗೆ ಚಿತ್ರಹಿಂಸೆ ಕೊಟ್ಟರೆ ಭಾರತ ದೇಶ ಎಲ್ಲ ನರಳಬೇಕು, ಹಂಗ ಚಿತ್ರಹಿಂಸೆ ಕೊಡ್ತೀವಿ ಅಂತ ಹೇಳಿ ಪಾಕಿಸ್ತಾನ ಸರ್ಕಾರ ಕರೆ ಕೊಡ್ತಾವಾಗ. ಆವಾಗ ಇದ್ದದ್ದು ಯಾರ ಸರ್ಕಾರ ಹೇಳ್ರಿ? ಆವಾಗೂ ಮೋದಿ ಸರ್ಕಾರ ಇತ್ತು. ಅವ್ರಿಗೆ ಹೆಂಗ ಹೇಳಿದಲ್ಲ, ಭಾರತ ದೇಶದಾಗ ಇರುವಂತ ಎಲ್ಲ ದೊಡ್ಡ ದೊಡ್ಡ ಮಿಸೈಲ್ಗಳನ್ನ, ಅಂದ್ರೆ ದೊಡ್ಡ ದೊಡ್ಡ ಬಾಂಬ್ ಹಾಕುವಂತಹ ಮಷಿನರಿಗಳನ್ನ, ಹಿಂದಿನ ಕಾಲದಾಗ ತೋಪ್ ಅಂತ ಇರ್ತಿದ್ದು, ಹಂಗ ಈಗಿನ ಕಾಲದೊಳಗಿರುವಂಥ ವಿಶೇಷವಾಗಿರುವಂಥ ಅಸ್ತ್ರಗಳನ್ನ ಸುಮಾರು ಎಂಟು ಹತ್ತು ಅಸ್ತ್ರಗಳನ್ನ ಪಾಕಿಸ್ತಾನದ ಕಡೆ ತಿರುಗಿ ಭಾರತ ದೇಶದ ಪ್ರಧಾನಿ ಪಾಕಿಸ್ತಾನದವ್ರಿಗೆ ಕರೆ ಕೊಡ್ತಾನ. ಇಪ್ಪತ್ನಾಲ್ಕು ತಾಸು ಟೈಮ್ ನಿಮ್ಗೆ, ಇಪ್ಪತ್ನಾಲ್ಕು ತಾಸು ಟೈಮ್ನೊಳಗೆ ನಮ್ಮ ಭಾರತ ದೇಶದ ಸೈನಿಕ ಮೀಶಿ ಮಾಮ ಅನ್ಕೊಂಡು ಅಭಿನಂದನ್, ಮೇಜರ್ ಅಂಡ್ ಅಭಿನಂದನ್ ಅಂತ ಅಭಿನಂದನ್ ಇಪ್ಪತ್ನಾಲ್ಕು ತಾಸಿನೊಳಗೆ ನಮ್ಮ ಭಾರತಕ್ಕೆ ಮರ್ಯಾದೆಯಿಂದ ಯಾವುದು ಅವನಿಗೆ ಒಂದಿಷ್ಟು ತ್ರಾಸ ಮಾಡ್ಲಾರ್ದಂಗೆ ಭಾರತಕ್ಕೆ ಬಿಟ್ರಿ ನೀವು ಉಳಿತೀರಿ, ನಿಮ್ಮ ಪಾಕಿಸ್ತಾನ ಉಳಿತೈತಿ. ಇಪ್ಪತ್ನಾಲ್ಕು ತಾಸದ ನಂತರ ಅವನನ್ನು ನೀವು ಬಿಟ್ಟಿರ್ಲಿಲ್ಲ ಅಂದ್ರ ಇಡೀ ಜಗತ್ತಿನ ಭೂಪಟದೊಳಗೆ ಪಾಕಿಸ್ತಾನನ ಎಲ್ಲಾರ್ದಂಗೆ ಮಾಡ್ತೀನಿ ಅಂತ ಹೇಳಿ ಕರೆ ಕೊಟ್ಟ ಮೋದಿ.
ಆ ಆ ಕರೆಗೆ ಆ ಕರೆಗೆ ಗಾಬರಿಗೊಂಡಿರುವಂತಹ ಆ ಕರೆಗೆ ಗಾಬರಿಗೊಂಡಿರುವಂತಹ ಪಾಕಿಸ್ತಾನ ಸರ್ಕಾರ ಏನ್ ಮಾಡಿತಂದ್ರ ಅವ್ರಿಗೆ ಹುಚ್ಚು ಬಿದ್ದು, ಹಾ ಇಪ್ಪತ್ನಾಲ್ಕು ತಾಸಲ್ಲ ಹನ್ನೆರಡು ತಾಸ್ನ್ಯಾಗ ಮರ್ಯಾದೆಯಿಂದ ಎಲ್ಲ ಏನೇನು ಒಬ್ಬ ಅತಿಥಿಗೆ ಏನೇನು ಕೊಡಬೇಕು ಅಂತ ಎಲ್ಲ ಮರ್ಯಾದೆಗಳನ್ನ ಕೊಟ್ಟು ಆ ಅಭಿನಂದನ್ ಅನ್ನುವಂಥವನನ್ನ ಭಾರತದ ಗಡಿಗೆ ತಂದು ಮರ್ಯಾದೆಯಿಂದ ಭಾರತಕ್ಕೆ ಒಪ್ಪಿಸ್ತಾರ. ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಮೋದಿ ಕೊಟ್ಟಂತ ಕರೆ. ಆ ಹಂಗ ಅವಾಗ ಒಂದು ಕಾಲಕ್ಕೆ ಹಂಗ ಆಗೈತೆ, ಅದೊಂದು ಉದಾಹರಣೆ ಐತಿ. ಆದ್ರೆ ಈಗೇನು ಬಿಡೋ ಮಗ ಅಲ್ಲಿ ಮೋದಿ. ಯಾರ್ಯಾರು ಇಂಥ ನಾಲಾಯಕ್ ತನ್ನ ಕೆಲಸ ಮಾಡ್ಯಾರಲ್ಲ ಅವ್ರನ್ನ ಹೋಗಿ ಗುಂಡು ಹಾರಿಸೋದಕ್ಕೆ ನಾವು ನಿದ್ದೆ ಹತ್ತಂಗಿಲ್ಲ ಇವತ್ತು ಕರೆ ಕೊಟ್ಟನ. ಹಂಗಾಗಿ ಅಂತಹ ಸ್ಥಳದೊಳಗ ಈ ನಮ್ಮ ಭಾರತ ದೇಶದವ್ರು ಅನೇಕ ಜನ ಪಾಪ, ಭಾರತ ದೇಶದವ್ರು ಭಾಳ ಜನ ತಮ್ಮ ಪ್ರಾಣ ಕಳ್ಕೊಂಡ್ರು. ನಾವೆಲ್ಲರೂ ಇವತ್ತು ಏನ್ ಮಾಡ್ಬೇಕಂದ್ರ ಅಲ್ಲಿ ಪ್ರಾಣಾಹುತಿಯನ್ನು ಕೊಟ್ಟಿರುವಂತಹ ಆ ಜನರಿಗೆ ಎಷ್ಟು ಅಲ್ಲಿ ಘಟನೆ ಹಿಂಗಿತ್ತಲ್ಲ, ಮದುವೆ ಆಗಿ ನಾಲ್ಕು ದಿನದ ಜೋಡಿ, ಆ ಮದುವೆ ಆಗಿ ನಾಲ್ಕು ದಿನ ಆಗಿತ್ತು. ಮದುವೆ ಆಗಿ ನಾಲ್ಕು ದಿನದ ನಂತರ ಹನಿಮೂನ್ ಹೋಗಿರುವಂಥ ಇಬ್ಬರು ಜೋಡಿ ಗಂಡ ಹೆಂಡತಿ, ಅವನು ಮೇಜರ್, ಅವನು ಸರ್ಕಾರಿ ಹುದ್ದೆಯಲ್ಲಿರುವಂಥವನೇ. ಅಂಥವನನ್ನ ಹುಡುಕ್ಯಾಡಿ ಪಾಸ್ಪೋರ್ಟ್ I D ಕೇಳ್ತಾರಂತ I D ತೋರ್ಸಂಗಿಲ್ಲ. ಆ ನಂತರ ಯಾವ ಜಾತಿಯವ ಯಾವ ಧರ್ಮದವ ಅಂತ ಹೇಳಿ ಕೇಳಂಗಿಲ್ಲ, ಕೇಳ್ತಾರ ಆದ್ರೂ ಹೇಳಂಗಿಲ್ಲ. ಆದ್ರ ಇವರು ಅಂಗಿ ಬನಿಯನ ಚಡ್ಡಿ ಎಲ್ಲ ತೆಗಿಸಿ ಅವನನ್ನು ನೋಡಿ ಇವ ಹಿಂದೂ ಅದಾನಂತ ಹೇಳಿ ಕನ್ಫರ್ಮ್ ಮಾಡ್ಕೊಂಡು ಗುಂಡು ಹಾರಿಸ್ತಾರಂದ್ರ ಅವರು ಎಷ್ಟು ದುಷ್ಕೃತ್ಯ ಇರುವಂತಹ ಭಾವನೆ ಇರಬೇಕು, ಅವ್ರ ಮನಸ್ಸು ಎಷ್ಟು ಕೆಟ್ಟ ಇರಬೇಕು ಅನ್ನುವಂಥದ್ದು ವಿಚಾರ ಮಾಡ್ರಿ. ಹಾ ನೀವೆಲ್ಲರೂ ಎಷ್ಟು ಜನ ಅದಿರಲ್ಲ, ನಾಲ್ಕುನೂರು ಜನ ಅದಿರಿ. ಈ ನಾಲ್ಕುನೂರು ಜನರಾಗ ಸುಮಾರು ಐವತ್ತು ಜನ ಮಿಲಿಟ್ರಿಗೆ ಹೋಗ್ತೀರಿ ನೀವು, ಹೌದಾ? ಸುಮಾರು ಐವತ್ತು ಜನ ಮಿಲಿಟ್ರಿಗೆ ಹೋಗ್ತೀರಿ. ಐವತ್ತು ಜನ ಮಿಲಿಟ್ರಿಗೆ ಹೋಗಿರುವಂಥವ್ರೆಲ್ಲರೂ ತಲೆಯಾಗ ಹಿಂಗೆ ಇಟ್ಕೋರಿ, ತಲೆಯಾಗ ಇದನ್ನೊಂದು ಗುರಿ ಇಟ್ಕೋರಿ. ಒಂದು ವೇಳೆ ನಾನು ಅಗ್ನಿವೀರಾಗಿ ನೀವೆಲ್ಲರೇ ಮಿಲಿಟ್ರಿಗೆ ಹೋದ್ರಿ ಅಂದ್ರ ಅಂತ ಪಾಕಿಸ್ತಾನದ ನಾಲಾಯಕರನ್ನ ಗುಂಡು ಹೊಡೋ ಹಾರಿಸ್ತಾನ ಅಂತ ಹೇಳಿ ಈಗ ಸಂಕಲ್ಪ ಮಾಡ್ಕೊ. ಹಾ ಹಾ ಗಟ್ಟಿಯಾಗಿ. ಅದಕ್ಕೆ ನಾವು ಇವತ್ತೆಲ್ಲರೂ ಏನ್ ಮಾಡ್ಬೇಕಂದ್ರ ಅಲ್ಲಿ ಮಡದಿರುವಂತಹ, ಅಲ್ಲಿ ತಮ್ಮ ಪ್ರಾಣವನ್ನು ಕೊಟ್ಟಿರುವಂತಹ ಅನೇಕ ಜನ ಅಮಾಯಕರಿಗೆ ನಾವು ಅಶ್ರು ತರ್ಪಣವನ್ನ ಇಲ್ಲಿ ಸಲ್ಲಿಸಬೇಕು. ಅವ್ರಿಗಾಗಿ ಒಂದೆರಡು ನಿಮಿಷಗಳ ಕಾಲ ನಾವು ಎದ್ದು ನಿಂತು ಮಾತಾಡ್ಲಾರ್ದಂಗ, ಗದ್ದಲ ಹಾಕ್ಲಾರ್ದಂಗ ಎರಡು ನಿಮಿಷ ಮೌನವನ್ನು ಆಚರಣೆ ಮಾಡೋಣ. ಹಾ.